ರು ಅವ್ರು ಇಟ್ಕೊಳ್ಳಿ ಯಾರು ಬಿಡಲ್ಲ ಅವ್ರ ಕ್ಷೇತ್ರದಲ್ಲಿ ಪ್ರಸನ್ನತೆಗೆಲ್ಲ ಪ್ರಸನ್ನತಿಸಲ್ಲ ಅವ್ರ ಕ್ಷೇತ್ರದಲ್ಲಿ ಜನನೇ ಅವ್ರು ಉಗಿತಾರೆ ಎಲ್ಲ ಮೈಕ್ ಹಾಕ್ಬಿಟ್ಟು ಅನೌನ್ಸ್ಮೆಂಟ್ ಮಾಡಿ ಏನು ಕಾಲ್ ಕಟ್ಕೊಳ್ಳೋ ಏನು ಬೇಕೋ ನಮ್ಗೆ ಗೊತ್ತಿದೆ ಕಸ ಏನಾದ್ರು ಹಾಕ್ಬೇಕಲ್ಲ ಎಲ್ಲ ಹಾಕ್ಬೇಕು ಮೊದಲಿಂದ ಎಲ್ಲಿ ಸಂಪ್ರದಾಯವಾದ್ರೆ ಆಗ್ತಾ ಇದ್ದೀವಿ ಮಾಡ್ಕೊಂಡು ಬರ್ತಾಯಿದ್ದೀವಿ ಅವ್ರ ಕಾಲದಲ್ಲಿ ತೀರ್ಮಾನ ಮಾಡಿದ್ದು ನಮ್ಮ ಕಾಲದಲ್ಲಿ ತೀರ್ಮಾನ ಮಾಡಿದ್ದೆ ಐದನೇ ಕೆಲವು ಡೆವಲಪ್ಮೆಂಟು ಕೊಟ್ಟಿದ್ದೀವಿ ನಾವು ಬೇಕಾದಷ್ಟು ಕೊಟ್ಟಿದ್ವಿ ಹಂಗಂತ ಸಾವಿರಾರು ರೂಪಾಯಿ ಸಾವಿರಾರು ಕೋಟಿ ರೂಪಾಯಿನ ಎಷ್ಟು ಅಂತ ಕೂಡ ಕೊಡೋಕ್ಕಾಗಲ್ಲ ಏನಕ್ಕೆ ಕೆಲವೊಂದು ಐವತ್ತು ನೂರು ಕೋಟಿ ಇಪ್ಪತ್ತು ಕೋಟಿ ಮೂವತ್ತು ಕೋಟಿ ಹಿಂಗೆ ಮಟ್ಟ ಕೊಟ್ಟು ಕೊಟ್ಟು ಬಂದಿದ್ವಿ ಕೊಡ್ತೀವಿ ಅವ್ರು ಅರ್ಥ ಮಾಡ್ಕೋಬೇಕು ಆ ವೆಹಿಕಲ್ಗಳೆಲ್ಲ ಹೋಗ್ತದೆ ಏನಾಗ್ತದೆ ಅಂಗಂತೆಲ್ಲ ಮಾಡಿದ್ರೆ ಮಾಡಲಿ ಹಾಂ ನಾವು ಬೇರೆ ಕಡೆ ಜಾಗವ ಎರಡು ಪರ್ಮನೆಂಟಾಗಿ ಮಾಡೋಕ್ಕೆ ನಾಲ್ಕು ಮಾಡಕ್ಕೆ ಮಾಡ್ತಾ ಇದೆ ಸ್ವಲ್ಪ ಜಮೀನಲ್ಲಿ ಏನೋ ಸಮಸ್ಯೆ ಬಂತು ಈ ಎರಡಕ್ಕೆ ಫೈನೈನ್ಸ್ ಮಾಡಿದ್ವಿ ಟೆಂಡ್ ಕೂಡ ಕರ್ದೀವಿ ಒಂದಕ್ಕೂ ಕೂಡ ಮಾಡ್ತೀವಿ ಎಲ್ಲ ಟೆಂಡ್ಗಳ ಕರೆದಿಟ್ಟು ಇವೆಲ್ಲ ಮಾಡ್ತಾ ಇದ್ದಾರೆ ಅರ್ಥ ಆಯ್ತಾ ಈ ಕಸ ಯಾರು ಯಾರ ಕಸ ಜನರಿಗೆ ಕಸ ಈಗ ಆಯ್ತಪ್ಪ ಮಾದೇವ್ ಪುರ ಈ ಮಾದೇಪುರದ ನಿಸ್ಪ್ರ ಮೂರ್ ದಿನ ಬಿಡಿ ಅಂತ ಅವ್ರು ಬೇಡ ಅಂತ ಹೇಳ್ತಾರಲ್ಲ ನಾವು ಬೇಡ ಅಂತ ಹೇಳ್ಬಿಟ್ರೆ ಏನಾಗಬೇಕು ನಾವು ಮಾಡ್ತೀವಿ ನಮ್ಮ ಡ್ಯೂಟಿ ನಾವು ಮಾಡ್ತೇವೆ ಸದ್ಯ ಅಷ್ಟು ಕೊಟ್ಟಿದಾರಲ್ಲ ಸಂತೋಷ ಪಡಬೇಕು ಸರ್ಕಾರದ ಪರಿಸ್ಥಿತಿ ಅರ್ಥ ಮಾಡ್ಕೋಬೇಕು ದಯವಿಟ್ಟು ಸಾರಿಗೆ ರೈತರೆಲ್ಲ ಸಹಕಾರ ಮಾಡಬೇಕು ಅಂತ ಹೇಳಿ 駆け足りて。